ನನ್ನ ಕಂಪ್ನಿದು.
Thank you Bigg Boss.
ಎಷ್ಟು ಆತುರದಿಂದ ಕಾಯ್ತಿದ್ದೆ ಅಂತ ಈಗ ಗೊತ್ತಾಯ್ತು.
ತುಕಾಲಿ ಅವರೇ, ಕೆಲ ಸಮಯಕ್ಕೆ ರಾಜನಂತೆ ಬದುಕಬೇಕು.
ನಿಮ್ಮ ಅರಮನೆಯಲ್ಲಿ ಕಂಟೆಸ್ಟೆಂಟ್ ಐದು ಜನ ಇದ್ದಾರೆ, ಆರನೇ ನೀನ್ ಯಾಕೆ?
Bigg Boss Kannada ಸೀಸನ್ ಹತ್ತರ ಮನೆಯಲ್ಲಿ ಫಿನಾಲೆ ಸ್ಪರ್ಧಿಗಳು ತಮ್ಮ ಆಸೆಗಳನ್ನ ಈ ಹಿಂದೆ ಹೇಳ್ಕೊಂಡಿದ್ರು. ಈಗ ಅದನ್ನ ಫುಲ್ಫಿಲ್ ಮಾಡ್ಕೊಳ್ಳೋ ಟೈಮ್ ಬಂದಿದೆ. ತುಕಾಲಿ ಸ್ಟಾರ್ ಸಂತು ಅವರು ದೊಡ್ಡ ಮನೆಯಲ್ಲಿ ರಾಜನಂತೆ ಬದುಕಬೇಕು, ನಾನು ಹೇಳ್ದ ಹಾಗೆ ಎಲ್ಲರೂ ಕೇಳಬೇಕು ಅಂತ ಬಿಗ್ ಬಾಸ್ ಮುಂದೆ ಡಿಮ್ಯಾಂಡ್ ಮಾಡಿದ್ರು. ಪ್ರತಾಪ್ ಅವರು ನನ್ನ ಡ್ರೋನ್ ತರಿಸಿ ಅಂತ ಬೇಡಿಕೆಯನ್ನ ಬಿಗ್ ಬಾಸ್ ಮುಂದಿಟ್ಟಿದ್ರು. ಈಗ ಅದೆಲ್ಲವೂ ನೆರವೇರಿದೆ. ಆಶಾಬಾವಿ ಅಂತ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿದ್ರು. ಅದರಲ್ಲಿ ಸ್ಪರ್ಧಿಗಳು ತಮ್ಮ ನಾಲ್ಕು ಆಸೆಗಳನ್ನ ಚೀಟಿಯಲ್ಲಿ ಬರೆದು ಹಾಕಬೇಕಾಗಿತ್ತು. ಅದರಲ್ಲಿ ಯಾವುದು ಸಾಧ್ಯವೋ ಅದನ್ನ ಬಿಗ್ ಬಾಸ್ ಈಡೇರಿಸೋದಾಗಿ ಹೇಳ್ಕೊಂಡಿದ್ರು. ಅದರಂತೆ ತುಕಾಲಿ ಸಂತು ಹಾಗೆ ಡ್ರೋನ್ ಪ್ರತಾಪ್ ಅವರ ಆಸೆ ಈಡೇರಿದೆ. Tukali star Santu red colour suit boot ಹಾಕೊಂಡು ಹೀರೋ ತರ ರೆಡಿ ಆಗಿದ್ರು. ಕಾರ್ತಿಕ್ ಅವರು ಮನೆಯಲ್ಲಿ ಎ ಸಿ ಇದೆ, ಆದ್ರೂ ಯಾಕೆ ಪಿಲ್ಲೋದಲ್ಲಿ ಗಾಳಿ ಬೀಸಬೇಕು ಅಂತ ತುಕಾಲಿಗೆ ಪ್ರಶ್ನೆ ಮಾಡಿದ್ರು. ತುಕಾಲಿ ಅವರು ಈ ಅರಮನೆಯಲ್ಲಿ ಐದು ಜನ ಸ್ಪರ್ಧಿಗಳಿದ್ದಾರೆ, ಆರನೇ ಅವರು ನೀನ್ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಕಾರ್ತಿಕ್ ಅವರು ತುಕಾಲಿ ಸ್ಟಾರ್ ಸಂತು ಅವರಿಗೆ ಕಿಸ್ ಮಾಡಿದ್ದಾರೆ. ಅದನ್ನ ನೋಡಿ ತುಕಾಲಿ ಇವನು ಎಷ್ಟು ಆತುರದಿಂದ ಕಾಯ್ತಾ ಇದ್ದ ಅಂತ ಈಗ ಗೊತ್ತಾಗ್ತಿದೆ ಅಂತ ಹೇಳಿದ್ದಕ್ಕೆ ಮನೆಯಲ್ಲಿದ್ದವರೆಲ್ಲ ಸಿಕ್ಕಾಪಟ್ಟೆ ನಕ್ಕಿದ್ದಾರೆ. ಇನ್ನು ಕಾರ್ತಿಕ್ ಅವರು ಸೀರೆ ಕೂಡ ಉಟ್ಕೊಂಡಿದ್ದು ನೋಡಿ ನಿಮ್ಮ ರಾಣಿ ಬಂದ್ಲು ಅಂತ ಸಂಗೀತ ಕಿಚಾಯಿಸಿದ್ದಾರೆ. ಇನ್ನು ಪ್ರತಾಪ್ ಅವರ ಡ್ರೋನ್ ಮನೆಗೆ ಬಂತು. ಅದನ್ನ ನೋಡಿ ಡ್ರೋನ್ ಪ್ರತಾಪ್ ಫುಲ್ ಖುಷಿಯಾಗಿದ್ದಾರೆ. ಇನ್ನು ಕಾರ್ತಿಕ್ ಅವರು ತಂಗಿ ತೇಜಸ್ವಿನಿ ಮಗುವನ್ನ ನೋಡಬೇಕು ಅಂತ ಆಸೆ ಪಟ್ಟಿದ್ರು. ಅದರಂತೆ ನಿನ್ನೆ ಎಪಿಸೋಡ್ನಲ್ಲಿ ತಂಗಿ ಮಗು ಜೊತೆ ಮಾತನಾಡಿದ್ರು. ಒಟ್ನಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳ ಆಸೆಯನ್ನ ಬಿಗ್ ಬಾಸ್ ಈಡೇರಿಸ್ತಾ ಇದ್ದಾರೆ.